Hello everyone, welcome back to Arvik vlogs Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ನು ಈ ವಿಡಿಯೋ ಬಂದು ಅಮಾವಾಸ್ಯೆ ದಿನ ಸ್ಯಾಟರ್ಡೇ ತಗೊಂಡಿರೋಂಥ ವೀಡಿಯೋಸು. ಇನ್ನು ಸ್ಯಾಟರ್ಡೇ ಅಮಾವಾಸ್ಯೆ ಬಂದಿರೋದ್ರಿಂದ ಟೆಂಪಲ್ಗೂ ಕೂಡ ಹೋಗೋಣ ಅಂತ ಅಂದ್ಕೊಂಡೆ. ಸ್ಯಾಟರ್ಡೇ ನಮ್ಮ ಮಾರ್ನಿಂಗ್ ಮಕ್ಕಳಿಗೆ ಸ್ಕೂಲ್ ಇಲ್ದಲೇ ಇರೋದ್ರಿಂದ ಅವ್ರಿಗೂ ಕೂಡ ನಾನು ಸ್ನಾನ ಮಾಡಿಸಿ ರೆಡಿ ಮಾಡಿ, ಹಾಗೆ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ಯಾಟರ್ಡೇ ಎವ್ರಿ ಮಾರ್ನಿಂಗ್ ನಾನು ಹೂವು ಹಾಕೇ ಹಾಕ್ತೀನಿ. ಯಾಕಂದರೆ ನನಗೆ ಸ್ಯಾಟರ್ಡೇ ನಾನು ತಿರುಪತಿ ವೆಂಕಟೇಶ್ವರನಿಗೆ ಜಾಸ್ತಿ ಪೂಜೆ ಮಾಡೋದ್ರಿಂದ, ಸೊ ಸ್ಯಾಟರ್ಡೇ ಮಾರ್ನಿಂಗ್ ಸ್ವಲ್ಪ ಜಾಸ್ತಿನೇ ಹೂವು ಬೇಕು. ನಮ್ಮ ಹಸ್ಬೆಂಡ್ನ ಹೂವು ಥರ ಕಳಿಸಿದ್ರಿಂದ ಸ್ವಲ್ಪನೇ ಹೂವು ತೊಗೊಬಂದಿದ್ದಾರೆ, ಬೇಜಾರಾಗಿತ್ತು. ಸೊ it's okay, ಇರೋದ್ರಲ್ಲೇ ಪೂಜೆ ಮಾಡೋಣ ಅಂದ್ಬಿಟ್ಟು ನಾನು ಹೂವು ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನೇ ಹಾರ ಮಾಡಾಕ್ತೀನಿ, ಇಲ್ಲಾಂದರೆ ಸಮ್ಟೈಮ್ಸ್ ಹೂವು ತೊಗೊಂಡು ಬರ್ತೀನಿ. ದೇವ್ರ ಪಾತ್ರೆಗಳನ್ನೆಲ್ಲ ನಾನು ಫ್ರೈಡೇನೇ ತೊಳೆದು ಪೂಜೆ ಮಾಡಿರೋದ್ರಿಂದ ನಾನು ಸ್ಯಾಟರ್ಡೇ ಏನು ಮುಟ್ಟೋದಕ್ಕೆ ಹೋಗಿಲ್ಲ, because of ಅಮಾವಾಸ್ಯೆ ಅಲ್ವಾ, ಮತ್ತೆ ತೊಳೆಯೋ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಹಾಗೆ ನಾನು ಹೂವು ಎಲ್ಲ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಎಲ್ಲರ ಮನೇಲೂ ಅಮಾವಾಸ್ಯೆ ಅಂದರೆ ಪೂಜೆ ಮಾಡೋದು ಸಹಜ, ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಕೂಡ ಎಲ್ಲರೂ. ನಾನು ಈ ರೀತಿ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಪೂಜೆ ಮಾಡಬೇಕಾದ್ರೆ ಎಲ್ಲಿ ಒಂದು ಸ್ವಲ್ಪನೂ ಕಸ ಇರಬಾರ್ದು ನನಗಲ್ಲ. ಆ್ಯಕ್ಚುಲಿ ಒಂದು ಸ್ವಲ್ಪ ಹೂವು ಬಿದ್ದಿದ್ರೂ ನನಗೆ ಒಂಥರ ಅನಿಸ್ತಾ ಇರುತ್ತೆ. ಸೊ ಅದನ್ನ ಎತ್ತಿ ನಾನು ಆವಾಗಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ಅದು ಸಮಾಧಾನ ಅನಿಸುತ್ತೆ. ಅದಾದಮೇಲೆ ನಾನಿಲ್ಲಿ ತುಪ್ಪ ದೀಪ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ತುಪ್ಪ ಖಾಲಿಯಾಗಿತ್ತು. ಸೊ ಇವತ್ತು ತುಪ್ಪ ದೀಪ ಹಚ್ಚೋದೇನು ಬೇಡ, ಸೊ ಆಯಿಲೇ ಹಾಕೋಣ ಅಂದ್ಬಿಟ್ಟು ಅದನ್ನೇ ಹಾಕ್ತಾಯಿದ್ದೀನಿ. ಇನ್ನು ಸ್ಯಾಟರ್ಡೆ ಆಗಿರೋದ್ರಿಂದ ಹಾಗೆ ಶನಿಮಾತ್ಮ ಟೆಂಪಲ್ಗೂ ಹೋಗ್ಬಿಟ್ಟು ಬರೋಣ ಮಕ್ಕಳು ಕರ್ಕೊಂಡು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಪೂಜೆ ಎಲ್ಲ ಮುಗಿಸಿ ನಾನು ಟಿಫನ್ ರೆಡಿ ಮಾಡ್ಕೊಳ್ಳೋಣ ಅಂತ ಹೊರಟೆ. ಏನು ಮಾಡೋದು ಅಂತ ಗೊತ್ತಿರಲಿಲ್ಲ, ಪ್ಲ್ಯಾನ್ ಕೂಡ ಮಾಡಿರಲಿಲ್ಲ. ಸೊ ಸಡನ್ನಾಗಿ ನಂಗೆ ತಲೆಗೆ ಬಂದಿದ್ದು ಎಳ್ಳಿಕಾಯಿ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು. ನಮ್ಗೆ ಗೊತ್ತಿರೋರೊಬ್ಬರು ಎಳ್ಳಿಕಾಯಿ ಕೊಟ್ಟಿದ್ರು, ಸೊ ಅದರಲ್ಲೇ ನಾನು ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ ಇವತ್ತು. ಇನ್ನು ಹಬ್ಬ ಕೂಡ ಹತ್ರ ಬಂದಿರೋದ್ರಿಂದ ಮನೆ ಕೆಲ್ಸಕ್ಕೆ ಕೂಡ ಹೆಲ್ಪಿಂಗ್ ಬರೋರು ಕೂಡ ಬರ್ತಾ ಇಲ್ಲ, ಒಂದು 3 ಡೇಸ್ ಬರಲ್ಲ ಅಂತ ಹೇಳಿದ್ದಾರೆ. ಎಲ್ಲ ಕೆಲಸನೂ ನಾನೇ ಮಾಡ್ಕೊಬೇಕು, ಮತ್ತು ಪೂಜೆ ಕೂಡ ಮಾಡ್ಕೊಳ್ಳೋದಿದೆ. ಇನ್ನು ಅಮ್ಮನ ಮನೆಗೂ ಕೂಡ ಹೋಗೋದಿದೆ, ಬಾಗ್ನ ತೊಗೊಂಡು ಬರಬೇಕು. ಇನ್ನು ಎಲ್ಲ ಹೆಣ್ಮಕ್ಳು ಕೂಡ ಬಾಗ್ನಾನ ಅಪ್ಪನ ಮನೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಅಂತ ಗೊತ್ತು. ಇನ್ನು ಗೌರಿ ಫೆಸ್ಟಿವಲ್ ಬಂದು ಒಂಥರ ಎಮೋಷನ್ ಫೆಸ್ಟಿವಲ್ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ ಹೆಣ್ಮಕ್ಳಿಗೆ. ಅವ್ರ ಹತ್ರ ಎಷ್ಟು ಕಾಸ್ಟ್ಲಿ ಡ್ರೆಸ್ಗಳು, ಒಡವೆಗಳು ಹಾಗೆ ಬಟ್ಟೆಗಳಿದ್ರು ಈ ಟೈಮಲ್ಲಿ ಕೊಡುವಂಥ ಸ್ಯಾರಿ ಬಗ್ಗೆ ಒಂದು ಎಮೋಷನ್ ಇಟ್ಕೊಂಡಿರ್ತಾರೆ. ಇನ್ನು ಈ ಹಬ್ಬಕ್ಕೆ ಯಾರ್ಯಾರು ಸ್ಪೆಷಲ್ ಮಾಡ್ಕೊತಾ ಇದ್ದೀರಾ, ಏನೇನು ಸ್ಪೆಷಲ್ ಮಾಡ್ಕೊತಿದ್ದೀರಾ ಅಂತ ಒಂದು ಕಮೆಂಟ್ ಹಾಕಿ. ಇನ್ನು ನಾವು ಚಿಕ್ಕವರಿದ್ದಾಗ ಪ್ರತಿಯೊಂದು ಏರಿಯಾಗೂ ಹೋಗ್ತಿದ್ವಿ ಗಣಪತಿ ನೋಡಬೇಕು ಅಂದ್ಬಿಟ್ಟು. ಇದೆಲ್ಲ ನೆನೆಸ್ಕೊಂಡ್ರೆ ಇದೊಂದು ಗುಡ್ ಮೆಮೊರಿ, ರೀಕಾಲ್ ಮಾಡ್ಕೊತಿದ್ರೆ ವಾವ್ ಅನಿಸುತ್ತೆ. ಓಕೆ, ನಾನು ಇಲ್ಲಿ ಇವಾಗ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ ಎಳ್ಳಿಕಾಯಿ ಚಿತ್ರಾನ್ನಕ್ಕೆ. ಇನ್ನು ಚಿತ್ರಾನ್ನಕ್ಕೆ ನಾನು ಇಲ್ಲೊಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ, ಗೋಡಂಬಿ, ಉದ್ದಿನಬೇಳೆ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟು 4 ಐಟಮ್ನು ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನ ಮುಂಚೆನೇ ಹಾಕೊಳ್ಳೋದ್ರಿಂದ ನನಗೆ ಅದು ಕ್ರಿಸ್ಪಿಯಾಗಿ ರೈಸ್ ಮಧ್ಯದಲ್ಲಿ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮೊದಲೇ ಫ್ರೈ ಮಾಡಿಕೊಂಡು ಎತ್ತಿಟ್ಕೋತೀನಿ. ಅದಾದಮೇಲೆ ಒಗ್ಗರಣೆ ಮಾಡ್ಕೊತೀನಿ ನಾನಿಲ್ಲಿ. ಕಡಲೆ ಬೀಜ ಮತ್ತು ಗೋಡಂಬಿ ಇದೆಲ್ಲ ಗೋಲ್ಡನ್ ಕಲರ್ ಬರಬೇಕು, ಆಮೇಲೆ ಎತ್ತಿಟ್ಕೊಬೇಕು.
ಚಿತ್ರಾನ್ನನ ಎಲ್ರಿಗೂ ಮಾಡೋಕ್ಕೆ ಬರುತ್ತೆ. ಸೊ ನಾನು ಒಂದ್ಸಲ ಶೇರ್ ಮಾಡ್ತಾಯಿದ್ದೀನಿ. ಅದು ಎಳ್ಳಿಕಾಯಿ ಚಿತ್ರಾನ್ನ ಅಲ್ವಾ, ಹಾಗೆ ಟೇಸ್ಟಿಯಾಗಿ ಬರುತ್ತೆ ಕೂಡ ಇದು. ಮೊದಲಿಗೆ ನಾನು ಇಲ್ಲಿ ಸಾಸಿವೆ, ಜೀರಿಗೆ ಇದನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಫ್ರೈ ಮಾಡಿ ಆನಿಯನ್ ಮತ್ತು ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊತೀನಿ. ಜೊತೆಗೆ ಬೆಳ್ಳುಳ್ಳಿನ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಚಚ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇನ್ನು ಹೆಚ್ಚು ಏನು ನಾನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊತಾ ಇಲ್ಲ. ಓನ್ಲಿ ಇದು ಈರುಳ್ಳಿ, ಬೆಳ್ಳುಳ್ಳಿ, ಮಾಮೂಲಿ ಏನೇನು ಹಾಕ್ತೀನೋ ಅದನ್ನೇ ಆ್ಯಡ್ ಮಾಡ್ಕೊತೀನಿ. ಜೊತೆಗೆ ಸ್ವಲ್ಪ ಕಾಯಿನ ಆ್ಯಡ್ ಮಾಡ್ಕೊತೀನಿ. ಅದಾದಮೇಲೆ ನಾನು ಇದನ್ನು ನಿಂಬೆ ಬದಲಿಗೆ ನಾನು ಎಳ್ಳಿಕಾಯಿನ ಯೂಸ್ ಮಾಡ್ತೀನಿ ಅಷ್ಟೇ. ಬಟ್ ನಾವು ಬಿಸಿ ಇದ್ದಾಗಲೇ ಇದನ್ನು ಯೂಸ್ ಮಾಡಿದ್ರೆ ಟೇಸ್ಟು ತುಂಬ ಕಹಿಯಾಗಿ ಬರುತ್ತೆ. ಸೊ ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಹುಳಿನ ಹಾಕೋಬೇಕಾಗುತ್ತೆ. ನಿಂಬೆಹಣ್ಣಿಗಿಂತ ಕಹಿ ಬರುತ್ತೆ ನಾವೇನಾದರೂ ಬಿಸಿನಲ್ಲಿ ಹಾಕ್ಕೊಂಡ್ರೆ, ಹಾಕೋಬಾರ್ದು. ನಾನಿಲ್ಲಿ ಎರಡು ಬೇಡಿಗೆ ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚಿತ್ರಾನ್ನ ಎಲ್ಲ ಬ್ಯಾಚುಲರ್ಸ್ ತುಂಬ ಈಸಿಯಾಗಿ ಮಾಡ್ಕೊಬೋದು, ತುಂಬ ಈಸಿ ರೆಸಿಪಿ. ನಾನು ಫಸ್ಟ್ ಕಲ್ತಿರೋ ರೆಸಿಪಿಯೇ ಚಿತ್ರಾನ್ನ ಅಂತ ನನಗೆ ಅನಿಸುತ್ತೆ. ಹಾಗೆ ಇದಕ್ಕೆ ಉಪ್ಪು, ಅರಿಶಿನ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ಆ್ಯಡ್ ಮಾಡಿ ಚೆನ್ನಾಗಿ ಸ್ವಲ್ಪ ಅಂದರೆ ಮೆದು ಆಗೋ ಸ್ವಲ್ಪ ಕಲಿಸ್ಬೇಕು. ಜಾಸ್ತಿ ಫ್ರೈ ಮಾಡಬಾರ್ದು ಚಿತ್ರಾನ್ನಕ್ಕೆ ಯಾವಾಗಲೂ ಈರುಳ್ಳಿನ, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಸೊ ಇಷ್ಟೆಲ್ಲ ಆದಮೇಲೆ ಅನ್ನ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಚಿತ್ರಾನ್ನ ರೆಡಿಯಾಗ್ಬಿಡುತ್ತೆ. ಜೊತೆಗೆ ಚಟ್ನಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇನ್ನು ಯಾರಿಗಾದ್ರೂ ಮಾಡೋಕ್ಕೆ ಗೊತ್ತಿಲ್ಲ ಅಂದರೆ, ಹಾಗೆ ಯಾರಿಗಾದ್ರೂ ಎಳ್ಳಿಕಾಯಿ ಸಿಕ್ಕರೆ ಒಂದು ಸಲ ಟೇಸ್ಟ್ ಮಾಡಿ ನೋಡಿ ಮಾಡಿಕೊಂಡು, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಅದೊಂದು ಅಂದರೆ ಫ್ಲೇವರ್ ಹಾಗೆ ಬಾಯಲ್ಲಿ ಗೊತ್ತಾಗ್ಬಿಡುತ್ತೆ, ಅಬ್ಸರ್ವ್ ಮಾಡುತ್ತೆ ಟಂಗ್ ಅಂತಲೇ ಹೇಳ್ಬೋದು. ಅಷ್ಟು ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಿರುವಂಥ 4 ಮೆಂಬರ್ಸಲ್ಲಿ, ನಮ್ಮದೊಂದು ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತ ಹೇಳ್ಬೋದು. ಅದರಲ್ಲಿರುವಂಥ 4 ಮೆಂಬರ್ಸಲ್ಲಿ ಎಲ್ರಿಗೂ ಪೀಕ್ ಲೆವೆಲಲ್ಲಿ ಚಿತ್ರಾನ್ನ ಇಷ್ಟಪಡ್ತೀವಿ ನಾವು. ಅದೊಂಥರ ಪೀಕು ನಮ್ಮ ಮನೇಲಿ. ವಾರಕ್ಕೆ 1 ಆರ್ 2 ಡೇಸ್ ಚಿತ್ರಾನ್ನ ಬೇಕಂತಲೇ ಹೇಳ್ತಾರೆ. ಅಟ್ಲೀಸ್ಟ್ 1 ಡೇನಲ್ಲಿ 3 ಟೈಮ್ಸ್ ಚಿತ್ರಾನ್ನ ಕೊಟ್ಟರು ತಿಂತಾರೆ ಎಲ್ಲರೂ, ಅಷ್ಟು ಲೈಕ್ ಮಾಡ್ತಾರೆ. ನಾನು ಕೂಡ ಅಷ್ಟು ಲೈಕ್ ಮಾಡ್ತೀನಿ ಚಿತ್ರಾನ್ನನ. ಇನ್ನು ಇವತ್ತಿನ ಸ್ಯಾಟರ್ಡೇ ದಿನ ಪ್ಲಾನ್ ಬೇರೆಯೇ ಇತ್ತು. ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗ್ ಇತ್ತು, ನಾವು ಮನೆ ದೇವ್ರಿಗೆ ಹೋಗಬೇಕು ಅಂತ ಇತ್ತು. ಬಟ್ ಪ್ಲಾನ್ ಕ್ಯಾನ್ಸಲ್ ಆಯಿತು. ಸೊ ಅದನ್ನು ನಾನು ನಾಳೆಗೆ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದೀನಿ, ನಾಳೆ ಮೀನ್ಸ್ ಸಂಡೆಗೆ. ಇನ್ನು ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಕಬ್ಬಾಳಮ್ಮ ಆಗಿರೋದ್ರಿಂದ ಅಲ್ಲಿ ಜಾಸ್ತಿನೇ ರಶ್ ಇರುತ್ತೆ. ಇನ್ನು ಅಮಾವಾಸ್ಯೆ ದಿನ ಕೇಳೋಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ, ನಮಗೆ ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ. ಸೊ ಅದನ್ನು ಹೋಗೋದು ಬೇಡ, ಸೊ ಸಂಡೇ ಹೋಗೋಣ ಅಂತ ಪ್ಲಾನ್ ಚೇಂಜ್ ಮಾಡಿಕೊಂಡೆ. ಇನ್ನು ಈ ಟೆಂಪಲಲ್ಲಿ ಶನಿವಾರ, ಎವ್ರಿ ಶನಿವಾರ ಅಲ್ಲಿ ರಶ್ ಇರುತ್ತೆ.
ಏ, ಸೈಲೆಂಟಾಗಿ ನಿಂತ್ಕೊಳ್ಳಿ.
ಇಲ್ಲಿ ಅಮಾವಾಸ್ಯೆ ಆಗಿರೋದ್ರಿಂದ ಅದು ಶನಿ ಅಮಾವಾಸ್ಯೆ ಅಂತ ಏನೋ ಹೇಳ್ತಾರೆ. ಸೊ ಅದರಿಂದ ಇನ್ನೂ ಜಾಸ್ತಿ ರಶ್ ಇತ್ತು. ಸೊ ಹೇಗೋ ಹೋದೆ ಮಕ್ಕಳು ಕರ್ಕೊಂಡು. ಹಾಗೆ ಅಲ್ಲಿ ಸ್ವಲ್ಪ ಅಕ್ಕಿ ಬೆಲ್ಲ ಎಲ್ಲ ಕೊಟ್ಟು ಹಾಗೆ ಪೂಜೆ ಮಾಡಿಸ್ಕೊಂಡು ಎಳ್ಬತ್ತಿ ಹಚ್ಚಿ ರಿಟರ್ನ್ ಆದ್ವಿ. ರಿಟರ್ನ್ ಬರಬೇಕಾದ್ರೆ ಸ್ವಲ್ಪ ಶಾಪಿಂಗ್ ಅದು ಇದು ಅಂತ ಹೋಗಿದ್ರಿಂದ ಟೈಮಲ್ಲೇ ಹೋಯಿತು. ಸೊ ಅಬಾಕಸ್ಗೆ ಕಳಿಸ್ಬೇಕಿತ್ತು ಮಕ್ಕಳನ್ನ. ಸೊ ಟೈಮ್ ಸ್ವಲ್ಪ ಜಾಸ್ತಿನೇ ಆಗೋಯಿತು. ಸೊ ನೆಕ್ಸ್ಟ್ ಬ್ಯಾಚ್ಗೆ ಕಳ್ಸೋಣ ಅಂತ ಅಂದ್ಕೊಂಡು ಹಾಗೆ ಬರ್ತಾ ಊಟ ಮಾಡ್ಕೊಂಡು ಬಂದ್ವಿ ನಾವು. ಇನ್ನು ನಾವು ಯಾವಾಗ ಹೋದರೂ ಟೆಂಪಲ್ಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ತೀನಿ. ಯಾಕಂದರೆ ಅವ್ರಿಗೂ ಒಂದು ಸಂಸ್ಕಾರ ಬರಬೇಕು. ಈಗಿನ ಕಾಲದ ಮಕ್ಕಳಿಗೆ ಅಷ್ಟು ಅದ್ರ ಬಗ್ಗೆ ನಾಲೆಡ್ಜ್ ಇರಲ್ಲ, ಯಾವಾಗಲೂ ಓದಬೇಕು, ಬೇರೆ ಲೆವೆಲಲ್ಲೇ ಇರುತ್ತೆ ಅವ್ರದ್ದೆಲ್ಲ ಥಿಂಕಿಂಗ್ ಲೆವೆಲು. ಸೊ ಅವ್ರಿಗೂ ರೂಢಿ ಮಾಡಿಸ್ಬೇಕು ಅಂದ್ಬಿಟ್ಟು ನಾನು ಯಾವಾಗ ಟೆಂಪಲ್ಗೆ ಹೋದ್ರೂ ಹಾಗೆ ನಮ್ಮ ಮನೇಲಿ ಏನಾದರೂ ಪೂಜೆ ಮಾಡಿದ್ರು ಅವ್ರನ್ನೂ ಕೂಡ ಇನ್ವಾಲ್ವ್ ಮಾಡ್ಕೊತೀನಿ.
ಅಪ್ಪಿ, ಯಾವಾಗ ಓಪನ್ ಐತೆ?
ಓಪನ್ ಜೇಸಿ.
ಯಾವಾಗ ಓಪನ್ ಐತೆ?
ಆಯ್ತಾ? ನೋಡು, ಬಿಸಿ ಬಿಸಿ ತಿಂತು, ನನಗೆ ತಿನ್ನಕ್ಕಾಯ್ತಿಲ್ಲ.
ಏನೇನು ತಿಂದೆ?
ಬರ್ಗರ್ ಮೊದಲು.
ಹಾಂ, ಏನೇನು ತಿಂದೆ ಇವತ್ತು? ಆಮೇಲೆ? ಏಯ್, ಸುಳ್ಳು ಹೇಳ್ಬಾರ್ದು, ಹೇಳು, ಏನೇನು ತಿಂದೆ ಹೇಳು.
ಬರ್ಗರ್, ಪೂರಿ, ಆಮೇಲೆ ಇಡ್ಲಿ, ಆಮೇಲೆ ಮಸಾಲೆ ದೋಸೆ, ಆಮೇಲೆ ಗೋಬಿ, ಆಮೇಲೆ
ಗೋಬಿನ ಅದು? Butter garlic mushroom. ಅದಕ್ಕೆ ನೀನು ಇವಾಗ ಹೇಳು ಏನೇನು ತಿಂದೆ ಅಂತ. Tell me.
Burger, idli, ವಡೆ.
ಹ್ಞೂ, then ಏನದು? Butter garlic mushroom.
ಕಾಯಿ ಸತ್ತೆ.
Butter garlic mushroom. ಇಷ್ಟೆಲ್ಲ ತಿಂದ? ಪೂರಿ ತಿಂದಿಲ್ಲ?
ಪೂರಿ ತಿಂದೆ.
ಮತ್ತೆ ಎಲ್ಲಿ ಹೊಟ್ಟೆ ನಿಂದು?
ಇನ್ನ ಏನಾದರೂ ತಿಂತೀರಾ? ಇನ್ನ ಏನಾದರೂ ತಿಂತೀರಾ? ಏನು
ಜ್ಯೂಸು.
ಇಷ್ಟೆಲ್ಲ ತಿಂದು ಇನ್ನ ಜ್ಯೂಸ್ ಕುಡಿತೀಯಾ? ಅಪ್ಪ ತಂದೆ ನಡಿ ಸಾಕು, ಮನೆಗೆ ಹೋಗೋಣ.
ಅಪ್ಪ, ಜ್ಯೂಸು. ಅಪ್ಪ, ಜ್ಯೂಸು.
ರೀ, ಅವನೇನೋ ಕೇಳ್ತಾ ಇದ್ದಾನೆ ನೋಡಿ.
ಜ್ಯೂಸು ಬೇಕಾ? ಇನ್ನೂ ಹೊಟ್ಟೆ ಖಾಲಿ ಆಯ್ತಾ? ಕಾಫಿ ಕುಡಿ ಸಾಕು, ಜ್ಯೂಸ್ ಆಮೇಲೆ ಕಾಫಿ.
ನಾನು ಮನೇಲೇ ಮಾಡ್ಕೊಡ್ತೀನಿ. ಮತ್ತೆ ಈ ಕಾಫಿ ಹೋಗೋಕ್ಕೂ ಜಾಗ ಇದೆಯಲ್ಲ ಇವನಿಗೆ, ನನ್ಗೆ ಅದೇ ಡೌಟ್ ಇರೋದು. ಈ ಸ್ಲೋಲಿ, ಬಟ್ಟೆ ಮೇಲೆ ಚೆಲ್ಕೋಬೇಡ.
ಹ್ಞೂ, ಹಾಕೊಂಡಿದೆ ಕುಡಿ.
ಎರಡು ಕೈಯಲ್ಲೂ ಇಟ್ಕೋ.
Two hand.
Slow ಆಗಿ ಕುಡಿ. ಮನೇಲಿ ಕೇಳಬಾರ್ದು ಆದ್ರೆ ಕಾಫಿನ. ಚೆನ್ನಾಗಿದ್ಯಾ?
ಇಲ್ಲೇ ಕೊಟ್ಟೆ ತಿನ್ನ.
ಇನ್ನು ಊಟ ಎಲ್ಲ ಮುಗಿಸಿ ಮನೆಗೆ ಹೋಗೋ ಅಷ್ಟರಲ್ಲಿ 3 ಓ ಕ್ಲಾಕ್ ಸಮಥಿಂಗ್ ಆಯಿತು. ಸೊ ಅಬಕಸ್ಗೂ ಟೈಮ್ ಆಗಿತ್ತು ಅಂತ ಅಲ್ಲಿಗೆ ಡ್ರಾಪ್ ಮಾಡಿ ನಾನು ಸ್ವಲ್ಪ ರೆಸ್ಟ್ ಮಾಡಿದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ಗಾಯ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ, thank you for watching guys. Follow for more videos. And ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ವಾಚ್ ಮಾಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಅಂತ ಕೇಳ್ತೀನಿ. Thank you for watching guys.